Bigbos ಇಂದ ಹೆಂಗ್ ಕಾಲ್ ಬರುತ್ತೆ? ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ ಜನಕ್ಕೆ.
ಹೌದು.
ಆಡಿಷನ್ನ ಅಥವಾ ಅವರೇ ಕರೀತಾರಾ? ಎಲ್ಲ ಫೋನ್ ಕಾಲಲ್ಲೇ ಆಗತ್ತಾ?
ಒಂದು ವಿಡಿಯೋ ಕಾಲ್ ಆಯಿತು.
ಓಕೆ.
ಅದಾದ್ಮೇಲೆ ಫೋನ್ ಮಾಡಿಬಿಟ್ಟು ಲೈಟಾಗಿ ಅವರು ಎಲ್ಲ ರೆಡಿ ಮಾಡ್ಕೋ, ಶೋ ಬರ್ತಾ ಇದೆ ನೆಕ್ಸ್ಟ್ ಅಂತ ಹೇಳ್ಬಿಟ್ಟು.
ಹಾ, ಅದು ಎಷ್ಟು ದಿನದ ಮುಂಚೆ ನೀನ್ ಶೂ ಬಟ್ಟೆ ಗಿಟ್ಟೆ ಎಲ್ಲ ಬ್ಯಾಗ್ ರೆಡಿ ಮಾಡ್ಕೊಳಪ್ಪ ಬಿಗ್ ಬಾಸ್ ಮನೆಗೆ ಅಂತ ಕರೆಯೋದು ಎಷ್ಟು ದಿನ?
ಅದೊಂದು ಆಲ್ಮೋಸ್ಟ್ ಒಂದು ಗುರ್ರನ್ನುತ್ತೆ, ಗ್ಯಾಸ್ಟ್ರಿಕ್ ಇದೆಲ್ಲ ಆಗುತ್ತೆ. I am not kidding, next 2-3 days bathroom ಬಂದಿಲ್ಲ ಯಾರಿಗೂ, ಬರೀ ಗಾಳಿ. ಏನ್ ಮಾಡ್ತೀರಾ? ಸಕ್ಕದಾಗ
ಊಟ ನಿದ್ದೆ ಬಿಗ್ ಬಾಸಿಗೆ ಹೋದ್ರೆ ಅವರಪ್ಪನಾಣೆಗಳು ಸರಿಯಾಗಿ ಆಗಲ್ಲ, ಚಾನ್ಸೇ ಇಲ್ಲ.
ಇಲ್ಲ, ಆಗೋದೇ ಇಲ್ಲ. ನಿದ್ದೆನಲ್ಲೂ ಯೋಚನೆ ಮಾಡ್ತಾ ಇರ್ಬೇಕು ಏನ್ ಮಾಡೋದು ಅಂತ. ಕೆಲವು ಜನ ಅರ್ಧ ಗಂಟೆ ನಿದ್ದೆ ಮಾಡ್ತಾರೆ ಅಷ್ಟೇ.
ಬೆಳಗ್ಗೆ
ಸ್ಟಾರ್ಟಿಂಗ್ ಅಲ್ಲೇ ಎರಡೇ ದಿನಕ್ಕೆ ಬಾ ಈಗ ಜಗಳ ಮಾಡ್ಬಿಡು, ಬಾ ಈಗ ಲವ್ ಮಾಡ್ಬಿಡು.
ಹ್ಮ್
ಅದೆಲ್ಲ ನಿಮ್ ಜೊತೆ ಈಗ ವಿದ್ಯಾ ಅವ್ರ ಜೊತೆ ಇಂಟರ್ವ್ಯೂನ ಹಾಕೊಂಡ್ ಬಂದಿದ್ದೀನಿ.
ಸರಿ.
ಒಂದು 6 ತಿಂಗಳಷ್ಟು ಇದೆ ನನ್ನ ಹತ್ರ ಬ್ಯಾಂಕ್ ಬಟ್ಟೆ.
ಸೊ ಈಗ ಹೇಳಿ, ನಾನು ನಿಮ್ಮಿಂದ ನಿಜಾಂಶವನ್ನು ಅಥವಾ ಸತ್ಯನ ಮಾತ್ರ ಎಕ್ಸ್ಪೆಕ್ಟ್ ಮಾಡ್ತೀನಿ. ಕಾಲ್ ಹೆಂಗ್ ಬಂತು ಬಿಗ್ ಬಾಸ್ ಇಂದ, ಹೆಂಗ್ ಕಾಲ್ ಬರುತ್ತೆ? ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ ಜನಕ್ಕೆ.
ಹೌದು.
ಆಡಿಷನ್ನ ಅಥವಾ ಅವರೇ ಕರೀತಾರಾ?
ಅಂದ್ರೆ ಸೊ ಮೋಸ್ಟ್ಲಿ ಅವರೇ ಕರೆಯೋದು. ಅಂದ್ರೆ ನಾವು ಎಲ್ಲೂ ಅಪ್ಲೈ ಮಾಡೋಕ್ಕಾಗಲ್ಲ ನನಗೆ ಗೊತ್ತಿರೋ ಪ್ರಕಾರ.
ಹಾ ಹಾ ಹಾ
ಸೊ ಅವಾಗ I remember ಆ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಂಗೊಂದು ಕಾಲ್ ಬಂದಿತ್ತು, ಸೇಯಿಂಗ್ ಆ ಹುಡುಗ ಒಬ್ಬ ಫೋನ್ ಮಾಡಿಬಿಟ್ಟು ನಿಮ್ಮನ್ನ ಒಂದು 2-3 ಇಯರ್ಸಿಂದ ಫಾಲೋ ಮಾಡ್ತಾ ಇದ್ದೀನಿ, ನಿಮ್ಮ ಕಾಂಟೆಂಟ್ ನೋಡ್ತಾ ಇದ್ದೀನಿ, ನಿಮ್ಮಂಥ ಒಂದು ಪರ್ಸನಾಲಿಟಿ ಇದ್ರೂ ಚೆನ್ನಾಗಿರುತ್ತೆ, so can I pitch your profile ಅಂತ ಕೇಳಿದ್ರು.
ಓಕೆ. ಹಾ ಹಾ ಹಾ
ಸರಿ ಓಕೆ ಅವಾಗ ಟ್ರೈ ಮಾಡಿ ಅಂತ. ಮ್ಯಾಮ್ ಅಲ್ಲಿವರೆಗೂ ನಾನು ಶೋನ ತುಂಬ ಸೀರಿಯಸ್ ಆಗಿ ಫಾಲೋ ಮಾಡ್ತಾ ಇರಲಿಲ್ಲ.
ಓಕೆ.
ಅಲ್ಲಿ ಇಲ್ಲಿ ಕೆಲವು ಎಪಿಸೋಡ್ಸ್ ನೋಡಿದ್ವಿ.
ಎಷ್ಟು ದಿನ ಈ ಶುರು ಆಗೋಕೆ ಎಷ್ಟು ದಿನ ಮುಂಚೆ ಫೋನ್ ಬರುತ್ತೆ ಹೆಂಗೆ?
ಆಲ್ಮೋಸ್ಟ್ ಒಂದು 3 months, 3 months ಹಿಂದೆನೆ, 2.5-3 months ಹಿಂದೆನೆ ಬಂದಿತ್ತು, saying that can I pitch your name ಅಂತ.
3 months back. Okay. ಹಾಂ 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 ಹ್ಞೂ
ಸರಿ ಓಕೆ ಅಂತ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿರೋದಿಲ್ಲ, because ನಂಗೆ ಅವಾಗ ಕೆಲಸ ಇತ್ತು, ಅದು ಇದು ನಡೀತಾ ಇತ್ತು.
ಹಾಂ ಹಾಂ ಹಾಂ
ಸುಮ್ಮನೆ ಹೋಪ್ಸ್ ಇಟ್ಕೊಂಡು ಆಮೇಲೆ ವರ್ಕೌಟ್ ಆಗಲ್ಲ ಅಂದರೆ there is no point ಅಂತ ಹೇಳ್ಬಿಟ್ಟು ಸುಮ್ಮನೆ ನನ್ನ ಪಾಡಿಗೆ ನಾನಿದ್ದೆ. ನೀವು ತಿಳಿಸಿ ಬರಂಗಿದ್ರೆ ತಿಳಿಸಿ ಅಂತ ಹೇಳಿದ್ದೆ.
ಹಾಂ
ಸೊ ಅದಾದಮೇಲೆ ಒಬ್ಬರ ಜೊತೆ ಮಾತಾಡಿದೆ, ಅಂದರೆ ಸುಮ್ಮನೆ ಫೇಸ್ ಟು ಫೇಸ್ ಇಂಟ್ರಾಕ್ಷನ್ ಅಷ್ಟೇ, ನಮ್ಮ ವ್ಯಕ್ತಿತ್ವ ಹೇಗೆ ಏನು ಕಥೆ ಅಂತ ಒಂದು ಕಾನ್ವರ್ಸೇಷನ್, ಇಂಟರ್ವ್ಯೂ ಥರನೂ ಇರಲ್ಲ, ಜಸ್ಟ್ ಒಂದು ಕಾನ್ವರ್ಸೇಷನ್.
ಹ್ಞೂ ಹ್ಞೂ ಓಕೆ. ಎಲ್ಲ ಫೋನ್ ಕಾಲಲ್ಲೇ ಆಗತ್ತಾ?
ಒಂದು ವಿಡಿಯೋ ಕಾಲ್ ಆಯಿತು.
ಓಕೆ.
ಅದಾದಮೇಲೆ ಆ ವಿಡಿಯೋ ಕಾಲ್ ಆದಮೇಲೆ ಚಾನಲಿಂದ ಒಂದು ಕರೆ ಬಂತು.
ಹಾಂ ಹಾಂ
ಅವಾಗ ಮೀಟ್ ಮಾಡಿದೆ. ಅವಾಗ ಮೀಟ್ ಮಾಡಿ ಚಾನಲ್ ಹೆಡ್ ಎಲ್ಲರೂ ಮೀಟ್ ಮಾಡಾದ್ಮೇಲೆ ಅವಾಗ ರುಬ್ಬಾಡ್ಬಿಟ್ಟು ಜೀವ ಏನೇನಿದೆಯೋ ಎಲ್ಲ ಎಳೆದ್ಬಿಟ್ರು ಆಚೆ, ಏನೇನಿದೆ ಲೈಫ್ ಬಗ್ಗೆ, ಅಂದರೆ ಏನೇನು ನಡೀತಾ ಇದೆ ಲೈಫಲ್ಲಿ, ನಿಮ್ಮ ಬಾಲ್ಯದಿಂದ ಟ್ರಾಮಾ ಏನಿತ್ತು, ಏನೇನು ಕಥೆ, everything in and out about my life.
ಅಂದರೆ ಹಾಂ ಓಕೆ ಓಕೆ ಹಾಂ ಓ Okay.
ನನಗೇನು ನಾಚಿಕೆ ಇಲ್ಲ ಲೈಫ್ ಬಗ್ಗೆ ಮಾತಾಡೋಕ್ಕೆ.
ಹ್ಞೂ
ಸೊ ಎರ್ರ ಬೇರೆ ಏನೇನು ಅನಿಸ್ತೋ ಎಲ್ಲ ಹೇಳ್ಬಿಟ್ಟೆ, ಆನ್ the face ಆನೆಸ್ಟಾಗಿ ಹೇಳಿದೆ.
ಹ್ಞೂ
ಆ್ಯಂಡ್ ಒನ್ ಥಿಂಗ್ ಅವ್ರು ಏನು ಅರ್ಥ ಮಾಡ್ಕೊಂಡಿದ್ದು ಅಂದರೆ, ಇವ್ನು ಏನಿದ್ರು ಮುಖದ ಮೇಲೆ ಹೊಡಿಯೋಕೆ ಮಾತಾಡ್ತಾನೆ ಇವನು, ಅದೊಂದು ವ್ಯಕ್ತಿತ್ವ ಇದೆ ಇವನಲ್ಲಿ.
ಹಾಂ ಹಾಂ
ಸರಿ okay great wonderful will let you know ಅಂತೆಲ್ಲ ಹೇಳಿದ್ರು.
ಹ್ಞೂ
ಅದಾದಮೇಲೆ ಫೋನ್ ಮಾಡಿಬಿಟ್ಟು ಲೈಟಾಗಿ ಅವರು ಎಲ್ಲ ರೆಡಿ ಮಾಡ್ಕೋ, ಶೋ ಬರ್ತಾ ಇದೆ ನೆಕ್ಸ್ಟ್ ಅಂತ ಹೇಳ್ಬಿಟ್ಟು.
ಹಾಂ ಅದು ಎಷ್ಟು ದಿನದ ಮುಂಚೆ ನೀನು ಶೂ ಬಟ್ಟೆ ಗಿಟ್ಟೆ ಎಲ್ಲ ಬ್ಯಾಗ್ ರೆಡಿ ಮಾಡ್ಕೊಳಪ್ಪ ಬಿಗ್ ಬಾಸ್ ಮನೆಗೆ ಅಂತ ಕರೆಯೋದು ಎಷ್ಟು ದಿನದ ಮುಂಚೆ?
ಅದೊಂದು ಆಲ್ಮೋಸ್ಟ್ ಒಂದು ಅದೊಂದು one month back, 1 month ish, 1.5 month ish back.
1 month back. Okay okay. So mentally prepare ಆಗಿರ್ತೀರಿ 1 ಮಂತಿಂದಲೇ ಹೋಗ್ತೀನಿ.
Mentally prepare ಹೌದು. ಅಂದರೆ ನನ್ನಲ್ಲಿ ತುಂಬ ಚೇಂಜಸ್ ಆಗ್ಬಿಡ್ತು, because ನಾನು ಕೆಲಸ ಮಾಡ್ತಾ ಇದ್ದಂಥ ರೇಡಿಯೋ ಸ್ಟೇಷನು ಬಿಟ್ಟಿದ್ದೆ ಅಷ್ಟರಲ್ಲಿ.
ಹ್ಞೂ ಹಾಂ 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 ಹಾಂ
ಅದು ಬಿಟ್ಟು I was moving on. And ಅವಾಗ ಮೆಂಟಲ್ ಪ್ರಿಪ್ರೇಷನ್ ಇನ್ನೂ ಸ್ವಲ್ಪ ಬೇರೆ ಥರ ಇತ್ತು.
ಹ್ಞೂ
ಯಾಕಂದರೆ ಒಂದು ಜಾಗನ ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ, lot of changes in life.
ಹ್ಞೂ
ಇಷ್ಟೆಲ್ಲ ಕ್ಯಾಮ್ರಾಸ್ ನಡುವೆ ನನಗೆ ಯಾವತ್ತೂ ಅಷ್ಟು ಅಭ್ಯಾಸ ಇಲ್ಲ ಮ್ಯಾಮ್.
ಹಾಂ
ಸೊ ಇದೆಲ್ಲ ಹೊಸ ವಿಷಯಗಳು ನಡೀತಾ ಇದೆ. ಆ್ಯಂಡ್ ಜನನೂ ತುಂಬ ಜನ ನಂಗೆ ಗೊತ್ತಿರೋರು ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಎಕ್ಸೈಟ್ ಆಗಿಬಿಟ್ಟು ಬರ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾರೆ, ಹಿಂಗಾಡು ಹಂಗಾಡು, ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಎಲ್ಲರೂ.
ಅವ್ರಿಗೆಲ್ಲ ಯಾವಾಗ ಹೇಳಿದ ಅದಂದ್ರೆ ನಿಮ್ಗೆ ಹೇಳ್ತಾರಾ ಬಿಗ್ ಬಾಸ್ ಇಂದ ಯಾರಿಗೂ ಹೇಳ್ಕೂಡ್ದಿದ್ನ ನೀವು ಹೇಳ್ತಾರಾ?
ಯಾರಿಗೂ ಹೇಳ್ಕೂಡ್ದು, ಮೋಸ್ಟ್ಲಿ ಹೇಳಬಾರ್ದು ಯಾರಿಗೂ.
ಹೌದು ಹೌದು, ಸರ್ಪ್ರೈಸ್ ಇರತ್ತಾ
But I think family members close circle ಮಾತ್ರ ಹೇಳಿದ್ದೆ ನಾನು, ಸೇಯಿಂಗ್ that ಈ ರೀತಿ ಹೋಗ್ತಾ ಇದ್ದೀನಿ ಈ ಮನೆಗೆ ಅಂತ.
ಹೇಳಿರ್ತೀರಿ. ಹಾ ಹಾ ಹಾ
Because ಒಂದೇನು ಅಂದರೆ ತುಂಬ ಜನ ನೋಡ್ತಾ ಇರೋದಿಲ್ಲ ಬಿಗ್ ಬಾಸ್. ನನ್ನ ಫ್ಯಾಮಿಲಿನಲ್ಲಿ ಫ್ರೆಂಡ್ಸ್ ಗ್ರೂಪಲ್ಲಿ ಯಾರೂ ನೋಡ್ತಾ ಇರೋದಿಲ್ಲ, ಆ ಕ್ರೌಡೇ ಅಲ್ಲ.
ಹಾ ಹಾ
ಸೊ ನಾನು ಹೇಳಾದ್ಮೇಲೆ ಆದರೂ ನೋಡ್ಬೋದು ನಂಗೋಸ್ಕರ ಅಂತ. ಹಂಗಾದ್ರೂ ಓಟ್ ಒಂದು 2-3 ಓಟ್ ಎಕ್ಸ್ಟ್ರಾ ಬಂದರೆ ಚೆನ್ನಾಗಿರುತ್ತಪ್ಪ ನನಗೆ.
ಓಕೆ ಹ್ಮ್ ಹ್ಮ್
ಸೊ ಆ ರೀತಿ.
ಓಕೆ ಹ್ಮ್ ಹಾ
ಸೊ ಹಾಗೆ ಶುರು ಆಗಿದ್ದು. ಒಂದು 1 ಮಂತ್ ಆಗೋ ಅಷ್ಟರಲ್ಲಿ ಸ್ವಲ್ಪ ಶಾಪಿಂಗ್ ಗೀಪಿಂಗ್ ಎಲ್ಲ ಮಾಡಿ ಹೆವಿಯಾಗಿ ಎರಾಬೇರಿ ಖರ್ಚು ಮಾಡಿ
ಹಾ ಎಲ್ರೂ ಕೇಳ್ತಾರೆ ಈಗ ಎಷ್ಟು ದುಡ್ಡು ಹಾಕಿದ್ರಿ ಶಾಪಿಂಗಿಗೆ, ಎಷ್ಟು ದುಡ್ಡು ಹಾಕಿದ್ರಿ ನೀವು ಅಂತ.
I think ಆಲ್ಮೋಸ್ಟ್ ಒಂದು 1-1.5 ಖರ್ಚಾಯಿತು.
ಬರೀ ಬಟ್ಟೆಗ?
ಬಟ್ಟೆ ಎಲ್ಲ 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 ಸೇರಿಸಿ, ಬಟ್ಟೆ, ಶೂಸು, ಆಕ್ಸೆಸರೀಸು ಮತ್ತು ಕೆಲವೊಂದು ಈ ಗ್ಲಾಸಸ್ಸು, ತುಂಬ ಇದೆಲ್ಲ ಚೇಂಜ್ ಮಾಡಿದೆ ನಾನು.
ಶೂಸ್ ಓಕೆ. ಹಾ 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 ಹ್ಮ್ ಬೇಜಾರಾಗ್ಲಿಲ್ವಾ ಅಷ್ಟೆಲ್ಲ ಖರ್ಚು ಮಾಡಿ ಒಂದ್ ವಾರಕ್ಕೆ ಬಂದ್ಬಿಟ್ರಲ್ಲ?
ಲಾಟ್ ಆಫ್ ಥಿಂಗ್ಸ್. ಅದೆಲ್ಲ ಇಂಟರ್ವ್ಯೂಗೆ ಹಾಕೊಂಡ್ ಬರ್ತಾ ಇದ್ದೀನಿ ಈಗ. ಅದೆಲ್ಲ ನಿಮ್ಮ ಜೊತೆ ಈಗ ವಿದ್ಯಾ ಅವ್ರ ಜೊತೆ ಇಂಟರ್ವ್ಯೂಗೆ ನಾನು ಹಾಕೊಂಡ್ ಬಂದಿದ್ದೀನಿ.
ಸರಿ.
ಒಂದು 6 ತಿಂಗಳಷ್ಟು ಇದೆ ನನ್ನ ಹತ್ರ ಬ್ಯಾಂಕ್ ಬಟ್ಟೆ.
ಓಕೆ.
ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬರ್ತೀನಿ ಈಗ. ಏನು ಮಾಡೋಕ್ಕಾಗತ್ತೆ, it just didn't workout ಅಷ್ಟೇ. ಫಸ್ಟ್ ವಾರ ಸ್ವಲ್ಪ ಕೊರಗ್ತಾ ಇದ್ದೆ, ಏನು ಗುರು ಇದು ಮೋಸ, ಇದು ತಪ್ಪು, ಅನ್ಫೇರ್, ನಾನು ಕಂಪ್ಲೀಟ್ ಪೊಟೆನ್ಷಿಯಲ್ ಕೊಟ್ಟಿಲ್ಲ, ಮೋಸ, ಮನೆ ಮುಂದೆ ಹೋಗಿ ಜಗಳ ಬಿಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಯೋಚನೆ. ಈಗ I think I calm down and I'm like okay, ಲೈಫಲ್ಲೂ move on ಆಗಬೇಕು. I know Bigg Boss ಅನ್ನೋದು ಒಂದು ದೊಡ್ಡ ಕಾರ್ಯಕ್ರಮ, ದೊಡ್ಡ ವೇದಿಕೆ, ಬಟ್ ಅದು ಬರುತ್ತೆ ಹೋಗುತ್ತೆ ಆ ವೇದಿಕೆ.
ವೇದಿಕೆ
ಎಷ್ಟೋ ಜನ ಗೆದ್ದವರು.
ಈಗ ಮೊನ್ನೆ ಅಲ್ಲ ಅಂದ್ರು ನಾಳೆ ಹೊರಗೆ ಬರ್ಬೇಕಿತ್ತು ಅಲ್ವಾ? ಒಂದ್ ಸ್ವಲ್ಪ ದಿನ ಮುಂಚೆ ಬಂದಿದ್ದೀರಿ.
ಸಿಂಪಲ್, ಸ್ವಲ್ಪ ದಿನ ಮುಂಚೆ ಬಂದರೆ ಅಲ್ಲ, ಇನ್ನೊಂದು 2 ವಾರ ಇದ್ದರೂ ಅದ್ರ ಎಕ್ಸ್ಪೋಜರ್ ಲೆವೆಲ್ಲೇ ಬೇರೆ ಇರ್ತಾ ಇತ್ತು.
ಹಾ ಹಾ
But I think it's okay, it's ಎಲ್ಲೊಂದು ಕಡೆ we have to make peace with it. And ಆ ಮೇಕಿಂಗ್ ಪೀಸ್ ಪ್ರಾಸೆಸ್ಸಲ್ಲಿ ಸದ್ಯಕ್ಕೆ ನಾನಿದ್ದೀನಿ.
ಹ್ಮ್ ಹ್ಮ್ ಹೆಂಗೆ ಎಷ್ಟು ಗಂಟೆ ಮಲಗ್ತಾ ಇದ್ರಿ ಬಿಗ್ ಬಾಸ್ ಅಲ್ಲೆಲ್ಲ?
ಅದ್ರ ನಡುವೆ ಅದು ಇದು ಕಾಂಟ್ರವರ್ಸಿ ಗಿಂಟ್ರವರ್ಸಿ.
ಇದು ನಮ್ಗಳಿಗೆ ಅಂದ್ರೆ ನಿಮ್ಮನ್ನ ನಾವು 1 ಅವರಲ್ಲಿ ನೋಡ್ತೀವಿ, 1 ಅವರ್ನಲ್ಲಿ 24 ಗಂಟೆ ಅವ್ರು ಎಷ್ಟು ಅಂತ ತೋರ್ಸಕ್ಕಾಗತ್ತೆ ಅಲ್ವಾ?
ಕರೆಕ್ಟು.
ಸೊ ಈಗ ನಮ್ಮ ಮಲಗ್ತೀರಿ, ಹಾಡು ಬರ್ತಾ ಇದ್ದಂಗೆ ಎದ್ದೇಳ್ತೀರಿ, ಯಾರೋ ಅಡುಗೆ ಮಾಡ್ತಿರ್ತಾರೆ, ಒಬ್ರು ಲೋಟ ಹೊಡೆದಾಕ್ತಾರೆ, ಏನೇನೋ ಆಗ್ತಾ ಇರುತ್ತೆ.
ಹೌದು.
ಹೆಂಗಿರುತ್ತೆ, ಎಷ್ಟು ಗಂಟೆ ಮಲಗ್ತೀರಿ ನೀವು?
ಈಗ ನಮಗೆ ಮಲ್ಗೋದು ಅಂತ ಬಂದಾಗ ಫಸ್ಟ್ ಆಫ್ ಆಲ್ ಟೈಮಿಂಗ್ಸ್ ಒಂದು ಗೊತ್ತಾಗಲ್ಲ.
ಹಾ
ಏನು ಟೈಮಿಗೆ ಮಲಗ್ತೀವಿ, ಏನು ಟೈಮ್ಗೆ ಟಾಸ್ಕ್ ನಡೆಯುತ್ತೆ, ಏನು ಗೊತ್ತಾಗಲ್ಲ. ಆದರೆ ಅದು ಲೈಟ್ ಸ್ವಲ್ಪ ಡಿಮ್ ಆಗಿದ್ದೇ ಗೊತ್ತಾಗುತ್ತೆ, ಓಕೆ ಮಲ್ಕೊಳ್ಳೋಕೆ ಟೈಮು ಅಂತ.
ಹಾ ಹಾ
ಆ ಮಲ್ಗೋದು ಬೆಳಗಿನ ಜಾವ 4 ಗಂಟೆ 5 ಗಂಟೆ ಆಗಿರ್ಬೋದು, ಅಥವಾ ಮಧ್ಯರಾತ್ರಿ 3 ಗಂಟೆ ಆಗಿರ್ಬೋದು, ಅಥವಾ 12 ಗಂಟೆಗೆ ಆಗಿರ್ಬೋದು.
ಹಾ ಏನ್ ಮಾಡ್ತಿರ್ತೀರಿ ಅಷ್ಟು ತನಕ?
ಅಲ್ಲಿವರೆಗೂ ಟಾಸ್ಕ್ ಇರುತ್ತೆ, ಬೇರೆ ಬೇರೆ ಟಾಸ್ಕ್ ಇರುತ್ತೆ, ಆಟ ಇರುತ್ತೆ.
ಓಕೆ.
ಕೆಲವೊಂದು ಟಾಸ್ಕ್ಗಳು ನೈಟಲ್ಲಿ ಶುರುವಾಗೋದು ನಮಗೆ.
ಹಾ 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 ಓಕೆ.
ನಾವು ಊಟ ಎಲ್ಲ ಮಾಡ್ಕೊಂಡು ರೆಡಿ ಆಗಿರ್ತಾ ಇದ್ವಿ. ಸೊ ನಿದ್ದೆ ಅನ್ನೋದು it was all over the place.
Hmm
Plus ನಿದ್ದೆ ಹೆಂಗಂದ್ರೆ ನನ್ನ ಪ್ರಕಾರ ಅಟ್ಲೀಸ್ಟ್ ಒಂದು 3 to 4 hours ನೀವು ಮಲ್ಕೊಂಡ್ರೆ ಗ್ರೇಟ್ ಸ್ಲೀಪ್.
ಹ್ಮ್ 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 ಅಷ್ಟೇನಾ? ಓಕೆ.
ನಮಗೆ ನಾರ್ಮಲ್ ಆಗಿ ಸಿಗ್ತಾ ಇದ್ದಿದ್ದು 1-1.5 ಗಂಟೆ ಮಲ್ಗಕ್ಕೆ.
ಹಾ, ಮತ್ತೆ ನಿಮಗೆ ಮಲ್ಗೊಂಗಿಲ್ಲ ಅಲ್ಲ ಮಧ್ಯದಲ್ಲೆಲ್ಲ?
ಇಲ್ಲ, ಮಲಗಿದ್ರೆ ಅದು ಸೌಂಡ್ ಬಂದ್ಬಿಡುತ್ತೆ, ಜೋರಾಗಿ ನಾಯಿ ಸದ್ದು ಬಂದ್ಬಿಡುತ್ತೆ, ಆಗಲ್ಲ.
ಮತ್ತೆ ಹಾ, ಮತ್ತೆ ಹೆಂಗ್ ಮಾಡ್ತೀರಾ ನೀವು?
So that's what I'm saying.
ಹಾ
ಅದೊಂದೇ ಅಲ್ಲದೆ ಈಗ ಊಟ ಅಂತ ಬಂದಾಗ್ಲೂ ಮ್ಯಾಮ್, ಕೆಲವೊಂದು ದಿನ ಎರಡು ಹೊತ್ತು ಊಟ ಸಿಗ್ತಾ ಇತ್ತು, ಅದಿದ್ದಿದ್ದ ದಿನಸಿ ಪ್ರಕಾರ. ಎರಡು ಹೊತ್ತು ಊಟ ಅಂದರೆ, I give you an example. I remember this one day, ಮಧ್ಯಾಹ್ನ ಬೆಳಗ್ಗೆ ಎದ್ದಿದ್ದೀವಿ, ಎಲ್ಲ ರೆಡಿ ಆಗಿದ್ದೀವಿ. ಮಧ್ಯಾಹ್ನ first meal of the day ಒಂದೇ ಒಂದು ಚಪಾತಿ, ಅದ್ರಲ್ಲಿ ಸ್ವಲ್ಪ ಆಲೂ ಹಾಕಿದ್ದಾರೆ, ಒಂದೇ ಒಂದು.
ಹಾ, ಹೊಟ್ಟೆ ಹಸಿ ಅಲ್ವಾ, ಏನ್ ಮಾಡ್ತೀರಿ?
ಕೇಳಿಸ್ಕೊಳ್ಳಿ. Second meal in the night ಒಂದು ಬೌಲ್ ದಾಲ್.
ಹಾ.
ಹಶ್ವಾಗುತ್ತೆ, ಗುರ್ರನ್ನುತ್ತೆ, ಗ್ಯಾಸ್ಟ್ರಿಕ್ ಇದೆಲ್ಲ ಆಗುತ್ತೆ. I am not kidding, next 2-3 days bathroom ಬಂದಿಲ್ಲ ಯಾರಿಗೂ, ಬರೀ ಗಾಳಿ, ಏನ್ ಮಾಡ್ತೀರಾ? ಸೊ ಆ ಥರದೊಂದು ಪರಿಸ್ಥಿತಿ. ಸೊ ಒಂದ್ ಕಡೆ ಊಟ ಅಂತ ಬಂದಾಗ ಆ ಲೆವೆಲ್ ಇದು, ಅದು ಗೇಮ್ ಶೋ, ಅದು ಸ್ಟೈಲ್ ಕಾನ್ಸೆಪ್ಟ್, ಅದು ಮುಂಚೆನಾನು ಇದ್ದಿದ್ದು. ಸೊ ಒಂದ್ ಕಡೆ ಇದು, ಇನ್ನೊಂದ್ ಕಡೆ ನಿದ್ದೆ ಇಲ್ಲ. ಅಂಡ್ ನಿದ್ದೆ ಇಲ್ಲ ಅಂದಮೇಲೆ ಸ್ವಲ್ಪ ಎಳೆಯುತ್ತೆ ಅದು ಸಡನ್ ಆಗಿ. ಏನೋ ಒಂದು ಮಾತಾಡ್ತಾ ಇರ್ತೀನಿ, ಈಗ ನಿದ್ದೆ ಮಾಡಿ ಬಂದಾಗ ಮಾತಾಡೋದಕ್ಕೂ ನಿದ್ದೆ ಇಲ್ಲದೆ ಮಾತಾಡೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ತಲೆ ಯೋಚನೆ ಮಾಡೋಕೆ ಶಕ್ತಿ ಬೇಕು. ಸೊ ಇದೆಲ್ಲ ಫಿಸಿಕಲ್ ಟ್ರಿಗರ್ಸ್ ಆದ್ಮೇಲೆ ಮೆಂಟಲಿ ನೀವು ಹೆಂಗೆ ಒಬ್ರ ಜೊತೆ ಮಾತಾಡ್ತೀರಾ, ಅದೇ ಆಟ.
ಹ್ಮ್ ಹ್ಮ್
ಅದ್ರ ಜೊತೆ ಜನ ಬಂದು ಕುಗ್ಗೋದು, ಅದ್ ಮಾಡೋದು, ಅದೆಲ್ಲ ಜಾಸ್ತಿ ಇರುತ್ತೆ. ಅದೆಲ್ಲ ಅರ್ಥ ಮಾಡ್ಕೊಂಡು ಆಟ ಆಡಬೇಕು. So it is definitely not easy.
okay,
ಅಂದ್ರೆ if you are an actor, ಎಲ್ಲೊಂದ್ ಕಡೆ ಅವರಿಗೆ ಸ್ಲೀಪ್ ಸ್ಕೆಡ್ಯೂಲ್ ಅನ್ನೋದು ಆಲ್ ಓವರ್ the place ಇರುತ್ತೆ, ಅವ್ರಿಗೆ ಆಗ್ಬಹುದು.
ಹೌದು ಹೌದು ಹೌದು.
ನಮ್ಮಂಥವರೆಲ್ಲ, ನಾನು ಒಂದು ರೇಡಿಯೋ ಅಂದ್ರೂ ಕಾರ್ಪೊರೇಟ್ ಕಂಪನಿನೇ,
7 to 8 hours ಆರಾಮಾಗಿ ನಿದ್ರೆ ಮಾಡ್ತಾ ಇದ್ರಿ, ಲೇಟಾಗಿ ಎದ್ದೇಳೋದು.
ಆ ಥರದ್ದೊಂದಿತ್ತು. ನಂಗೆ ಇಷ್ಟು ನಿದ್ದೆ ಕೊಡಪ್ಪ, ಇಷ್ಟು ಊಟ ಮಾಡಕ್ಕೆ ಒಂದು ಅಟ್ಲೀಸ್ಟ್ ಒಂದು ಡೀಸೆಂಟ್ ಇದು ಕೊಡಪ್ಪ, ಸಖತ್ತಾಗಿ.
ಹಾ, ಸೊ ಊಟ ನಿದ್ದೆ ಬಿಗ್ ಬಾಸಿಗೆ ಹೋದ್ರೆ ಅವರಪ್ಪನಾಣೆಗಳು ಸರಿಯಾಗಿ ಆಗಲ್ಲ, ಚಾನ್ಸೇ ಇಲ್ಲ.
ಇಲ್ಲ, ಆಗೋದೇ ಇಲ್ಲ. ನಿದ್ದೆನಲ್ಲೂ ಯೋಚನೆ ಮಾಡ್ತಾ ಇರಬೇಕು ಏನ್ ಮಾಡೋದು ಅಂತ. ಕೆಲವು ಜನ ಅರ್ಧ ಗಂಟೆ ನಿದ್ದೆ ಮಾಡ್ತಾರೆ ಅಷ್ಟೇ.
ಬೆಳಗ್ಗೆ
ಆ್ಯಂಡ್ 24 ಅವರ್ಸ್ ಅವರು ಆಕ್ಟಿವ್ ಇರ್ತಾರೆ.
ಹೆಂಗ್ ಆಕ್ಟಿವ್ ಆಗಿರ್ತಾರೆ ಅಂತ ಅಲ್ವಾ?
ಬೇರೆ ಇದೆ ಅಲ್ವಾ, ದಾರಿನೂ ಇಲ್ಲ. ಆ್ಯಂಡ್ ಕೆಲವೊಂದ್ ಕಡೆ ಗಾರ್ಡನ್ ಏರಿಯಾನಲ್ಲಿ ಕುತ್ಕೊಂಡಾಗ ಒಂದು 5 ನಿಮಿಷ ಹಿಂಗೆ ಕಣ್ಣು ಮುಚ್ಕೊಳ್ಳೋದು, ಆಮೇಲೆ ಸಡನ್ ಆಗಿ ತೆಗೆದ್ಬಿಡೋದು.
ಹ್ಮ್ ಹಾ,
ಅವರೇ ಟೈಮ್ ಮಾಡ್ಕೊಂಡು ಇದು ಮಾಡೋದು. ಯಾಕಂದ್ರೆ ಒಂದು 10 ನಿಮಿಷ ಕ್ರಾಸ್ ಆಗಿದೆ, ಅದು ಸೌಂಡ್ ಬರುತ್ತೆ ಅದು.
ಓಕೆ, 10 ಮಿನಿಟ್ಸ್ ತನಕ ಒಂದು ಚಿಕ್ಕ ನ್ಯಾಪ್ ತಗೋಬೋದಾ?
ಅಂದ್ರೆ ಸುಮ್ಮನೆ ನಾವು ಸ್ವಲ್ಪ ಅರ್ಧಂಬರ್ಧ ಕಣ್ಣು ಇಷ್ಟು ತೆಕ್ಕೊಂಡು ಇಷ್ಟು ತೆಕ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದೀನಿ ಅನ್ನೋ ಏಮಾರಿಸ್ಲೇಬೇಕು, ಬೇರೆ ದಾರಿನೇ ಇಲ್ಲ.
ಮೆಡಿಟೇಷನ್ ಏನಾದ್ರು ಮಾಡ್ತಾ ಇದೀವಿ ಅಂತ ಕ್ಯಾಮ್ರಾಗೆ ಯಾಮಾರಿಸ್ಬೇಕು. ಹಾ, ಓಕೆ.
ಅಂದ್ರೆ ತುಂಬಾ ಸೀರಿಯಸ್ ಹೆಲ್ತ್ ಕಂಡೀಷನ್ ಇದ್ರೆ maybe they might understand.
ಯಾರು ತುಂಬಾ ಇಷ್ಟ ಅಮಿತ್ಗೆ ಬಿಗ್ ಬಾಸ್ ಅಲ್ಲಿ?
ಏ, ತುಂಬಾ ಜನ ಇದ್ದಾರೆ. ಒಂದು ನಮ್ಮ ಕಾಕ್ರೋಚ್ ಸುಧಿ ಅವರು ನನಗೆ ತುಂಬಾ ಇಷ್ಟ.
ಹಾ,
ಯಾಕಂದ್ರೆ ಅಲ್ಲೊಂಥರ ನಮ್ಮ ಏರಿಯಾ ಬಾಯ್ ತರ ಇದ್ರು ಅವ್ರು ನಮ್ಮ ಜೊತೆ.
ಹ್ಮ್ ಹ್ಮ್ ಹ್ಮ್
ಹೋಗಿದ್ದ ದಿನದಿಂದ ನಿಮ್ಮ ಶೋ, ರೇಡಿಯೋ ಶೋ ಕೇಳಿಸ್ಕೊಂಡಿದ್ದೀನಿ ಆಚೆ ಅಂತೆಲ್ಲ ಹೇಳ್ಬಿಟ್ಟು ಒಳ್ಳೆ ಫ್ರೆಂಡು.
ತುಂಬಾ ಫ್ರೆಂಡ್ಲಿ. ಹಾ ಹಾ,
ಅಂದ್ರೆ ಈ ಟೀ ಅಂಗಡಿ ಹತ್ರ ದಮ್ ಹಾಕೊಂಡು ಇಬ್ರು ಹುಡುಗರು ಮಾತಾಡ್ತಾರಲ್ವ, ಆ ಥರದ ಕಾನ್ವರ್ಸೇಷನ್.
ಹಂಗೆ. ಹಾ ಹಾ ಹಾ
ನಾನು ಅವ್ರು ಸೇರ್ಕೊಂಡು ತುಂಬಾ ಜನರು, ಸತೀಶ್ ಅವರು ಇವ್ರ ಕಾಲೆಲ್ಲ ಎಳಿತಾ ಇದ್ವಿ.
ಹಾ.
ಸೊ ಆ ಥರದೊಂದು ವೈಬು ನನ್ನ ಮತ್ತೆ ಅವರ ವೈಬು. ಅವ್ರು I think ಆಚೆ ಬಂದ್ಮೇಲೂ will be great friends. ಅದವರು. ಇನ್ನೊಂದು I think Manju Bhashini ಅವರು, ಲವ್ಲಿ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಅದೇ ಹೇಳ್ತಾ ಇದ್ನಲ್ಲ, ಹೇಳೋರು ಜಾಸ್ತಿ ಕೇಳಿಸ್ಕೊಳ್ಳೋರು ಕಮ್ಮಿ ಅಂತ. ಕೇಳಿಸ್ಕೊಳ್ಳೋರಲ್ಲಿ ಅವರೊಬ್ರು Lovely human.
ಮಂಜು ಭಾಷಿಣಿ. ನೋಡಿದ್ರ ಮುಂಚೆ ಅವ್ರನ್ನ ಸೀರಿಯಲ್ ಅಲ್ಲೆಲ್ಲ? ಮಂಜು ಭಾಷಿಣಿ ಅವ್ರನ್ನ ನೋ ತುಂಬಾ ಫೇಮಸ್ ನೋಡಿ, ಹಂಗಾರೆ ಫಾಲೋ ಮಾಡ್ತಾ ಇದ್ರಿ ನೀವು.
ಪಾಪ ಪಾಂಡು ಇದ್ರಲ್ಲಿ ಇದ್ದಿದ್ದು. ಅಂದ್ರೆ ಅಷ್ಟು ಗೊತ್ತಿರಲಿಲ್ಲ ಪರ್ಸ್ನಲ್ ಆಗಿ. ಎಲ್ಲೋ ಒಂದು ಚಿಕ್ಕ ವಯಸ್ಸಲ್ಲಿ ನೋಡಿದ ಜ್ಞಾಪಕ ಇದೆ, ಅದಾದ್ಮೇಲೆ ನಾನು ಅಷ್ಟು ಗೊತ್ತಿರಲಿಲ್ಲ.
ಹಾ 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 ಹಾ, ಸಿಲಿಲಲ್ಲಿ ಪಾಪ ಹಾ,
ಸಿಲಿಲಲ್ಲಿ ಇದ್ದಿದ್ದ, ಓಕೆ, ಎಲ್ಲೋ ನೋಡಿದ ಜ್ಞಾಪಕ ಇದೆ. ಅಷ್ಟು ಟಿವಿ ನೋಡ್ತಾ ಇರಲಿಲ್ಲ ಇದರಲ್ಲಿ.
ಹಾಗೆ.
ಸೊ ಅದಾದ್ಮೇಲೆ ಅವ್ರು ಬಂದು ಅವ್ರು ಹಿಂಗೆ ಹೇಳ್ಕೊಂಡಾಗ, ಜಾನ್ವಿ ಸ್ವಲ್ಪ ಕಮ್ಮಿ ನಾವು ಮಾತಾಡ್ಸಿದ್ದು, ಅಲ್ಲಿ ಇಲ್ಲಿ ನಾವು ಮಾತಾಡ್
ಜಾನ್ವಿ ಅಲ್ಲ, ಈಗ ಅಶ್ವಿನಿ ಹೆಂಗೆ ಅಂತ ಹೇಳಿದ್ರಿ, ಚೆನ್ನಾಗೇ ಇರ್ತಾರೆ, ಇದ್ದಿದ್ದಕ್ಕಂಗೆ ಕೂಗಾಡೋದು ಜಾಸ್ತಿ, ಅಟೆನ್ಷನ್ ಸೀಕರ್ ಅಂತ. What about Janhvi? ಜೊತೆಲೇ ಇರ್ತಾ ಇದ್ರಲ್ಲ.
ಜಾನ್ವಿ, I think ಅವ್ರ ಆಟ ಸೆಕೆಂಡ್ ವೀಕಲ್ಲಿ ಚೇಂಜ್ ಆಯ್ತು. ಸೆಕೆಂಡ್ ವೀಕಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿದ್ದವರು. ಫಸ್ಟ್ ವೀಕಲ್ಲಿ ಅವ್ರು ಇನ್ನೂ ಆ ಶೆಲ್ಲಲ್ಲೇ ಇದ್ರು. ಫಸ್ಟ್ ವೀಕಲ್ಲಿ ತುಂಬಾ ಜನ ಮ್ಯಾಮ್ ಶೆಲ್ಲಲ್ಲೇ ಇರ್ತಾರೆ. ಬೇರೆ ಸೀಸನ್ ಎಲ್ಲ ನೋಡಿದ್ರೆ ಅದೊಂದು ಹ್ಯೂಮನ್ ಗ್ರಾಫ್ ಅದು. ನಾವು ಮನುಷ್ಯರು ಎಮೋಷನ್ ಚೇಂಜ್ ಆಗ್ಬೇಕಾದ್ರೆ ಒಂದ್ 2 ವಾರ ಬೇಕು, 3 ವಾರ ಬೇಕು, ಅವಾಗಲೇ ನಾವು ಚೇಂಜ್ ಆಗ್ತೀವಿ. ಸ್ಟಾರ್ಟಿಂಗ್ ಅಲ್ಲೇ ಎರಡೇ ದಿನಕ್ಕೆ ಬಾ ಈಗ ಜಗಳ ಮಾಡ್ಬಿಡು, ಬಾ ಈಗ ಲವ್ ಮಾಡ್ಬಿಡು, ಬಾ ಈಗ ಇದ್ ಮಾಡು ಅದ್ ಮಾಡು ಅಂದ್ರೆ ಆಗಲ್ಲ. ಅದು ನ್ಯಾಚುರಲಿ ಆಗಲ್ಲ.
ಈ ಸಲ ಆ ಥರದ್ ಯಾವ ಪೇರ್ ನೋಡ್ಬೋದು? ಅದೇ ಗಿಲ್ಲಿನಾ?
ಯಾವ
ಗಿಲ್ಲಿ ಹೆಂಗೆ ಹೇಳ್ರಿ ಹಂಗಂತ ಈಗ ಗಿಲ್ಲಿಗೆ ಒಂದು ಒಳ್ಳೆ ಫ್ಯಾನ್ ಬೇಸ್ ಇದೆ ಹೊರಗಡೆ.
ಏ, he's a natural. 100% ನಿಜ.
ಬಡವ್ರ ಮನೆ ಹುಡುಗ ಬೆಳಿಬೇಕಪ್ಪ, ಬೆಳಿಗ್ಗೆ ಬೆಳಿಬೇಕಯ್ಯ ಅಂತ ಒಂದು ಕಾನ್ಸೆಪ್ಟ್ ಶುರು ಆಗ್ತದೆ ಗಿಲ್ಲಿ.
ಹೌದು. ಹೌದು, ಅಲ್ಲ, ಬಡವ್ರ ಮನೆ ಹುಡುಗ ಅಂತಲ್ಲ, ಜೆನ್ಯೂನ್ ಟ್ಯಾಲೆಂಟ್ ಇರುವಂತ ಹುಡುಗ.
ಹೆಂಗೆ ಗಿಲ್ಲಿ?
ಸಿಕ್ಕಾಪಟ್ಟೆ ಅವ್ನು, I think ಅವನ್ನ ಕರೆಸ್ಬಿಟ್ಟು ಇಲ್ಲೂ ಮಾತಾಡ್ಸಿದ್ರೆ ಹಂಗೆ ಮಾತಾಡ್ತಾನೆ ಅವನು.
ಹಂಗೆ.
Like, he's a very natural guy. ಆ ಗೇಮ್ಗೆ ಅಂತ ನಾನು ಎಕ್ಸ್ಟ್ರಾ ತಲೆಹರಟೆ ಮಾಡ್ತೀನಿ ಅಂತ ಮಾಡುವಂತ ವ್ಯಕ್ತಿ ಅಲ್ಲ. ಅವ್ನು ಹೆಂಗಿದಾನೋ ಹಂಗೆ ಇರ್ತಾನೆ.
Natural.
ನಮ್ಮ ಮನೇಲಿ ತುಂಬಾ ನಗಿಸ್ತಾ ಇದ್ದ, ಅಂದ್ರೆ ಎಲ್ರು ನಗ್ಸೋದು, ಇದೆಲ್ಲ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದ. ಬಟ್ ಕೆಲವೊಂದ್ಸಲ ಅದು ಓವರ್ ಆಗಿ ಕಮೆಂಟ್ರಿ ಓಡ್ತಾನೆ ಇರುತ್ತೆ. ಅದು ರೇಡಿಯೋ ಕೆಲವೊಂದ್ಸಲ ಓವರ್ ಇದು ಹೋಗುತ್ತೆ.
ಡೈರೆಕ್ಟರ್ ಹೆಂಗಿದ್ರು ಗಿಲ್ಲಿ ಡೈರೆಕ್ಟರ್ ಆಗ್ಬೇಕು ಅನ್ಕೊಂಡಿದ್ರು, ಆಗ್ಲಿಲ್ಲ. ಈಗೇನೋ ಬೇರೆ ಶೋಗಳಿಗೆ ಹೋದ್ರು. ಅಂದ್ರೆ ಸ್ಪಾಂಟೇನಿಯಸ್ ಆಗಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇತ್ತು ಗಿಲ್ಲಿಗೆ.
ತುಂಬಾ ತುಂಬಾ ಅಂದ್ರೆ ಸ್ಪಾಂಟೇನಿಯಸ್ ಆಗಿ ಸಿಕ್ಕಾಪಟ್ಟೆ ತಲೆಹರಟೆ.
ಈಗ ಹೊರಗಡೆ ಈ ಗಿಲ್ಲಿ ಪೇರ್ಗೆ ಯಾರು ಅಶ್ವಿನಿ ಅವ್ರು ಮಾತಾಡಿದ್ದು ಫ್ರೀ ಪ್ರಾಡಕ್ಟ್ ಹಂಗಿದ್ಯಾ? ಅವ್ರಿಗೆ ಉಳ್ಕೊಳ್ತಾ ಇರೋದೇ ಗಿಲ್ಲಿಯಿಂದನಾ?
ಎಲ್ಲೋ ಒಂದ್ ಕಡೆ ಫಸ್ಟ್ ವೀಕ್ ನಾನಿದ್ದಂತಹ ಒಂದು ವಾರದಲ್ಲಿ ಗಿಲ್ಲಿ ತುಂಬಾ ಶೈನ್ ಆಗ್ತಾ ಇದ್ದ ಅವರಿಬ್ಬರ ನಡುವೆ.
ನೆಕ್ಸ್ಟ್ ಎಪಿಸೋಡ್ಗೆ ವೆಯ್ಟ್ ಮಾಡ್ತಾರೆ, ಆಯಿತಾ? Thank you.